ಆಗಿರ್ಬೋದು, ಮತ್ತು ಅದರ ಮುಂಚೆನೂ ಕೂಡ ಈ ಒಂದು ತಾಲೂಕಿನ ಉಸ್ತುವಾರಿಯನ್ನು ಹೊತ್ಕೊಂಡಿರುವಂತಹ ನಮ್ಮ ಗಣೇಶನ ಒಬ್ಬರೇ ಆಗಿರ್ಬೋದು, ಕೃಷ್ಣ ಕಣಪ್ಪವರಾಗಿರ್ಬೋದು, ಅವರೆಲ್ಲರೂ ಬಂದು ಈ ಸಭೆಯನ್ನು ಮಾಡೋದ್ರ ಮುಖಾಂತರ ಬಸವರಾಜ್ ಅವರಾಗಿ, ಪ್ರಕಾಶ್ ಲಮಾಣಿ ಅವರಾಗಿರ್ಬೋದು, ಮೊದಲಿಗೆ ಅವರು ಬಂದು ಇಲ್ಲಿ ಪ್ರಥಮವಾಗಿ ಪೂರ್ವಭಾವಿ ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯಲ್ಲಿ ನಿಮಗೆ ಬಹಳಷ್ಟು ವಿವರಣೆಯನ್ನ ನೀಡುವಂಥದ್ದು. ಆ ಕಾರ್ಯಕ್ರಮ ಮುಖೇನ ನಿಮ್ಮ ಕೆಲವೊಂದಷ್ಟು ದೀಕ್ಷೆಯನ್ನ ನೀಡುವ ಮುಖೇನ ನಿಮ್ಮನ್ನ ಗಟ್ಟಿಗೊಳಿಸಲಿಕ್ಕೆ ಈ ನಾಡಿನ ಮೂಲೆ ಮೂಲೆಗೂ ಕೂಡ ನೀವು ಹೋರಾಟವನ್ನು ಮಾಡಲಿಕ್ಕೆ ಹೋಗುವಂತ ತಯಾರಿಯನ್ನ ನಿಮ್ಮನ್ನ ಮಾಡಿದ್ದಾರೆ ನಮ್ಮ ನಾರಾಯಣಗೌಡರು. ಇವತ್ತು ಏನಾದರೂ ಗಡಿ ವಿಷಯ ಸಂಬಂಧಪಟ್ಟಾಗಿ ಬೆಳಗಾವಿಯಲ್ಲಿ ಏನಾದರೂ ಹೋರಾಟ ವ್ಯವಸ್ಥೆ ಇದ್ದಾಗ ಬೆಳಗಾವಿಯಲ್ಲಿ ಹೋರಾಟ ಮಾಡಬೇಕು.
ಕ್ರಾಂತಿವೀರ ಶೂರ ಸಂಗೊಳ್ಳಿ ರಾಯಣ್ಣನಿಗೆ, ವೀರ ಕೇಸರಿ ಅಮಟೂರು ಬಾಳಪ್ಪನವರಿಗೆ, ವೀರ ಶೂರ ಸಿಂಧೂರ ಲಕ್ಷ್ಮಣನಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕು ಘಟಕಕ್ಕೆ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನುವಂತಹ ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಾ ಪದಾಧಿಕಾರಿಗಳು ಮತ್ತು ಗ್ರಾಮ ಶಾಖೆಯ ಅಧ್ಯಕ್ಷ, ಉಪಾಧ್ಯಕ್ಷಗಳ ಸಭೆ ಅಂದರೆ ನಮ್ಮ ಮಾರ್ಗದರ್ಶಕರು, ಸಹೋದರ ಸಮಾನರಾಗಿರುವಂತಹ ರಾಜ್ಯ ಸಂಚಾಲಕರಾಗಿರುವಂತಹ ಸುರೇಶಣ್ಣ ಗವರ್ನರ್ ಅವರೇ, ಇದೇ ತಾಲೂಕಿನವರೇ ಆಗಿರುವಂತಹ ಮತ್ತೊಬ್ಬ ಇದೇ ತಾಲೂಕಿನವರಾಗಿರುವಂತಹ ಜಿಲ್ಲೆಯ ಉಪಾಧ್ಯಕ್ಷರಾಗಿ ಜಿಲ್ಲೆಯಾದ್ಯಂತೂ ಕೂಡ ಸಂಘಟನೆಯ ಕಾರ್ಯಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿಕೊಂಡು ಜಿಲ್ಲೆಯ ಮೂಲೆ ಮೂಲೆ ತಾಲೂಕುಗಳಿಗೆ ಹೋಗಿ ಸಂಘಟನೆಯನ್ನ ಬಲಪಡಿಸ್ತಾ ಇರುವಂತಹ ಜಿಲ್ಲೆಯ ಉಪಾಧ್ಯಕ್ಷರಾಗಿರುವಂತಹ ರಾಜಣ್ಣ ನಾಶಿಪುಡಿ ಅವರೇ, ಗಣೇಶ್ ರೋಕಡೆ ಅವರೇ, ಅಧ್ಯಕ್ಷರಾಗಿ ಜಿಲ್ಲೆಯ ಪ್ರಧಾನ ಸಂಚಾಲಕರಾಗಿ ನಿರಂತರವಾಗಿ ಸಂಘಟನಾತ್ಮಕ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ಜೊತೆ ಜಿಲ್ಲೆಯ ಪ್ರವಾಸವನ್ನು ಮಾಡ್ತಾ ಇರುವಂತಹ ಬಾಳು ಜಡಗಿ ಅವರೇ, ಸಿದ್ದರಾಯಣ್ಣ ನಾಯಿಕ್ ಅವರೇ, ಅದೇ ತರನಾಗಿ ಜಿಲ್ಲೆಯ ಹೊಳಪಣ್ಣ ಸುರಗಾಳ್ ಅವರೇ, ಯಾಕಂದ್ರೆ ಹೊಳಪಣ್ಣನ ಪಾತ್ರವೂ ಕೂಡ ಬಹಳ ಬಹುಮುಖ್ಯವಾದಂಥದ್ದು. ಬರೀ ನವೆಂಬರ್ 1ಕ್ಕ ಕನ್ನಡಿಗರಾಗೋದು ಬೇಡ, ನಾವು ನಂಬರ್ 1 ಕನ್ನಡಿಗರು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಅಂತ ಹೇಳಿ ತೋರಿಸ್ಕೊಡ್ಬೇಕಂತ ಹೇಳಿ ಕಂಕಣಬದ್ಧರಾಗಿರುವಂತ ನಮ್ಮ ಆತ್ಮೀಯ ಸಹೋದರಾಗಿರುವಂತ ಪ್ರಮೋದ್ ಹೊಸ್ಮನಿ ಅವರೇ, ಅವ್ರ ಜೊತೆ ನಿರಂತರವಾಗಿ ಸಂಘಟನೆಯಲ್ಲಿ ತೊಡ್ಕೊಂಡಿರುವಂತಹ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ರಾಮಚಂದ್ರ ವೆಂಕಟೆ ಅವರಾಗಿರ್ಬೋದು, ಬಸವರಾಜ್ ಲೋಚೂರಿ ಅವರಾಗಿರ್ಬೋದು, ಘಟಕ ಏನೇ ಕರೆ ಕೊಟ್ಟರು ಕೂಡ ಪ್ರತಿಯೊಂದು ಸಭೆ ಸಮಾರಂಭ ಕಾರ್ಯಕ್ರಮಗಳನ್ನು ಹಾಜರಾಗುವಂತ ಪ್ರಾಮಾಣಿಕವಾಗಿ ತನ್ನ ಯುವಕರ ತಂಡವನ್ನ ಕಟ್ಟಿಕೊಂಡು ಒಳ್ಳೆಯ ರೀತಿಯಾಗಿ ನಿಭಾಯಿಸಿಕೊಂಡು ಹೋಗ್ತಿರುವಂತಹ ಪ್ರಮೋದ್ ಕೂಗಿ ಮತ್ತು ಎಲ್ಲ ತಂಡದವರಿಗೂ ನಿಜವಾಗ್ಲೂ ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದಿಸುವಂತ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ. ಇರುವಂತಹ ಬಸವೇಶ್ ಪಟ್ಟಣಶೆಟ್ಟಿ ಅವರು ಕೂಡ ನಾವು ಈ ಸಂದರ್ಭದಲ್ಲಿ ಆತ್ಮೀಯವಾದಂತಹ ಅವ್ರನ್ನ ಸ್ವಾಗತವನ್ನ ಮಾಡ್ಕೊಳ್ಳೋಣ. ಹಾಗಾಗಿ ಯಾರು ಕೂಡ ಅಧಿಕಾರಿಗಳು ಒಂದು ಶಪಥವನ್ನ ಮಾಡಿ ಸನ್ಮಾನ್ಯ ಸುರೇಶ್ ಗೌಡ ಅವರ ಸಾರಥ್ಯದೊಳಗಡೆ, ಸನ್ಮಾನ್ಯ ಶ್ರೀ ರಾಜಣ್ಣ ನಾಶಿಪುಡಿ ಅವರು ಮತ್ತು ಗಣೇಶ್ ರೋಕುಡಿ ಅವರ ನೇತೃತ್ವದೊಳಗಡೆ ಇಡೀ ಜಿಲ್ಲೆಯೊಳಗಡೆ ನಾವೆಲ್ಲ ಒಂದು ತಂಡಗಳನ್ನ ಮಾಡಿಕೊಂಡು ವಿಶೇಷವಾಗಿ ಒಂದು ಐದೈದು ಜನ ಜಿಲ್ಲೆಯ ಪದಾಧಿಕಾರಿಗಳನ್ನ ನೇಮಿಸಿಕೊಂಡು ಇವತ್ತು ಏನಾದರೂ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಒಳಗಡೆ ಇರಲಿಲ್ಲ ಅಂತಂದ್ರೆ ಪರಿಸ್ಥಿತಿ ಬೇರೆ ರೀತಿ ಆಗ್ತಿತ್ತೇನೋ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಹಿಂದಿನ ವಿಚಾರಗಳನ್ನ ನೋಡಿದ್ರೆ, ಹಿಂದಿನ ದಿನಮಾನಗಳಲ್ಲಿ ನೋಡಿದ್ರೆ ಬೆಳಗಾವಿ ನಗರದೊಳಗಡೆ ನಾಡದ್ರೋಹಿ ಸಂಘಟನೆ, ಕನ್ನಡ ವಿರೋಧಿಗಳು ಅನ್ನುವಂಥ MES Maharashtra ಏಕೀಕರಣ ಸಮಿತಿ ಮತ್ತು ಶಿವಸೇನೆ ಭಾರಿ ಪ್ರಾಬಲ್ಯದೊಳಗಡೆ 5ರಿಂದ 7 ಜನ ಶಾಸಕರುಗಳು, ಸಂಪೂರ್ಣ ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಬೆಳಗಾವಿ ಮಹಾನಗರ ಪಾಲಿಕೆ ಸಂಪೂರ್ಣವಾಗಿ ನಾಡದ್ರೋಹಿಗಳ ಹಿಡಿತದೊಳಗಡೆ ಇತ್ತು. ಏನಾದರೂ 20 ವರ್ಷಗಳ ಹಿಂದಿನ ರಾಜ್ಯೋತ್ಸವದ ಮೆರವಣಿಗೆ ನೋಡಿದ್ರೆ ನೀವು ಗಾಬರಿ ಆಗ್ತೀರಿ ಅಂತ ಅನಿಸಿಕೆ. ಯಾಕಂದ್ರೆ ಕೇವಲ ಬೆರಳೆಣಿಕೆಯಷ್ಟು ಜನ, 100ರಿಂದ 150 ಜನ ರಾಜ್ಯೋತ್ಸವದ ಮೆರವಣಿಗೆ.